ಮಗ, ಊಟ ಉಂಡ?
ಹ್ಞೂ, ಉಂಡೆ ಕಣವ. ಅಪ್ಪ ಇಲ್ಲವ? ಅಪ್ಪ ಕಾಣ್ತೇನೆ ಇಲ್ಲ.
ಅಯ್ಯೋ, ಅದೆಲ್ಲೋದ್ನ ಕಣೆ, ಸೊತ್ತಿಗೆ ಎದ್ದೋಗರೆ. ಹೊಲ ಮನೆ ಏನಾದ್ರು ದಿಗ್ಲಿತದ ಹಾಕು ನಿಮ್ಮ ಅಪ್ಪನ್ಗೆ.
ಅವ್ವ, ಅಣ್ಣನ ಮಗಿನ ನೋಡಕ್ ಹೋಗಿದ?
ಎಲ್ಲೋಗಿದ್ದಾನೆ? ಬರೀ ನಿಂದೆ ಈ ರಾಮಾಯಣನೇ ಆಯ್ತಲ್ವ, ಹೋಗೇ ಇಲ್ಲ. ಓದುತ್ತಾನೆ ಮಾತಾಡ್ಸ್ದಂಗೆ ಆಯ್ತಾ ಬುಂಡಿ. ಅದಕ್ಕೆ ಸುಮ್ಮನೆ ಯಾಕೆ ಹೋಗ್ಬೇಕು ಅಂದ್ಬಿಟ್ಟು ಹೋಗಿಲ್ಲ. ದೂರ ಕರೆದು ಗುರ್ಸಟ್ಟಿರು ಸುಮ್ಕಿರು. ನಾನು ಹೋಗಾದ್ರೂ ನಿಮ್ಮ ಅಣ್ಣ ಬರ್ನಿಲ್ಲ, ಕಳಿಸ್ತಿಲ್ಲ ಇರ್ತೀಯ. ಇನ್ಯಾಕೆ ಇನ್ಯಾಕೆ ವಾಗ್ಯಾರ ಹೋದಿಯೇ? ಏನು ಮಾಡೋ ಕೆಲ್ಸ ಇಲ್ವಾ? ಮಾಡಿ ಬಂಗ್ವಾ. ಇನ್ನೆಲ್ಲೇ ಜವರ ಗಿವರ ಬಂದಿದ್ನ?
ಇಲ್ಲ ಕಣವ, ಬಂದೇ ಇಲ್ಲ.
ನೋಡು ಮತ್ತೆ ಹೆಂಗ್ ಕರೆಯಕ್ ಬಂದಿದ್ದಾಳು, ಮನೆ ಕಳ್ಸ್ಕೊಡಿ ಅಂದ್ಬಿಟ್ಟು ಕಳ್ಸ್ಬಿಡಕ್ಕಾಗದ? ಬಂದಿರ್ಲಿಲ್ಲ ಇಲ್ಲೇ ಮನೆಯಲ್ಲಿ ಮೈನಾಗಿ. ನಮ್ನ ಯಾರು ನೋಡ್ಕೊಂಡರು? ಇವಳು ಮಗ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಣಿಸ್ತಾ. ಎಲ್ಲಾರು ಮಗನ್ಗೆ ಹೇಳ್ಬಿಟ್ಟು ಕಟ್ಕೊಂಡಿದ್ದೀನಿ, ಯಾವಾಗ ಇರೋದು ಕಲಿಲ್ಲ ಅಂದಾನೆ ಬಿಟ್ಟು ಯಾವ ಮಟ್ಟ ಕುದಿ ಕಲ್ತಾಳು ನೋಡು. ಕಳ್ಸ್ಬಿಡ್ಬೇಕಂದ ನಿನ್ನ ಅಲ್ಲಿಗೆ ಕೆಲಸ ಮಾಡಿಸ್ಕೊಂಡು ಅಡುಗೆ ಮಾಡ್ಸ್ಕೊಂಡು ಉಣ್ಣಕ್ಕೆ ಸಲುವಾಗಿ ಕಣ್ಮಗ.
ಅಯ್ಯೋ, ಯಾರು ಕೆಲಸ ಮಾಡೋರು ಹೋಗವ? ಕೆಲಸ ಮಾಡಕ್ ಬೇಜಾರಾಯ್ತು ನನಗೆ ಕತೆ.
ಗೊತ್ತಿಲ್ವಾ ನಿನ್ ಕೆಲಸ ಅದ? ಸುಮ್ಕಿರು. ಬತ್ತಾನೆ ಕಣ ಇಲ್ಲಿಗೆ ಜವರ ಬತ್ತಾನೆ. ನಮ್ಗೆ ಯಾರು ನೋಡ್ಕೊಂಡರು? ತಂದಾಕರ ಯಾರು ತಂದಾಕ್ಲಿ ಸುಮ್ಕಿರು. ಏನ್ ಧರ್ಮಕ್ಕೆ ಬದುಕಳಕ್ ತಂದಾಕಿಲ್ಲ.
ಹ್ಞೂ, ಅದು ಸರಿನೇ ಕಣವ. ಅವನು ಬಿಟ್ಟು ಇರೈಕಿಲ್ಲ ನನ್ನ, ಬಂದೇ ಬರ್ತಾನೆ. ಅವನಿಗೆ ನನ್ನ ಕಂಡ್ರೆ ಭಾಳ ಪ್ರೀತಿ ಕಣವ.
ಅವ್ರು ಬಂದು ಬಾವಿ ಬೀಳ್ತಾವನೆ ಅಂತ ಅಂದ್ಲು. ಮತ್ತೆ ನೀನು ಹೋಗಿಲ್ಲ ಅಂದ್ರೆ ಬೀಳ್ನೆ ಅಲ್ವಲ್ಲ?
ಅಯ್ಯೋ, ಎದುರಿಸಕ್ಕೆಲ್ಲ ನಾನು ಕರ್ಕ ಬರ್ಲಿ ಅಂತ ಅಂದಿರ್ಬೇಕು. ಅಯ್ಯೋ, ನಾನು ಬಿಟ್ಟುಟ್ಟಿದ್ದಾನ ನೋಡ್ಕೊ. ಬಂದು ಇವತ್ತು ನಾಳೆಗೆ ಕರ್ಕೊಂಡು ಹೋಗೇ ಹೋಯ್ತಾನೆ. ಇಲ್ಲಾಂದ್ರೆ ಇಲ್ಲಿಗಾರು ಬಂದೇ ಬರ್ತಾನೆ. ಕರೆಯಕ್ ಬಂದ್ರೆ ನಾನು ಅದಕ್ಕೆ ಬರೋಕಿಲ್ಲ, ಇಲ್ಲೇ ಇರು, ನಮ್ಮ ಅವ್ವ ಅಪ್ಪನೆಲ್ಲ ನೋಡ್ಕೊಂಡಿರೋದ ಅಂತ ಅಂತೀನಿ, ಸರಿಯಾ?
ಕಣವ, ಅಷ್ಟನ್ನು ನಮ್ಮನ್ನ ಯಾರವ ನೋಡ್ಕೊಂಡರು? ಇರೋನೊಬ್ಬ ಅಣ್ಣ, ನಿಮ್ಮ ಅಣ್ಣ ಹಂಗೆ ಹೋದ ನಿಮ್ಮತ್ಗೆ ಕಟ್ಕೊಂಡು. ಯಾರು ನೋಡ್ಕೊಂಡರು ಹೇಳು?
ನನ್ಗೆ ಗೊತ್ತಿಲ್ವವ, ಇಲ್ಲಾಂದ್ರೆ ನೆನೆಸ್ ಕರೆಯಕ್ ಬಂದಿತ್ತಾರ ಅತ್ತೆ, ಆಗ್ಲೇ ಹೊಂಟೋಗ ನಾನು ನಿಮ್ಗೋಸ್ಕರ ತಾನೇ. ನಾನು ಯಾವುದೇ ಕಾರಣಕ್ಕೂ ಹೋಗಕ್ಕಿಲ್ಲ ಕಣ್, ಸುಮ್ಕಿರವ. ನಿಮ್ ಬಿಟ್ಟುಟ್ಟು ನಾನು ಹೋಗಕ್ಕಿಲ್ಲ ಕತ್ತೆ. ಏನು ಯತ್ನೆ ಮಾಡಬೇಡ, ಸುಮ್ಕಿರು.
ಅದು ಸರಿ, ನೀ ಅನ್ನು. ಹೋಗ್ಬೇಡ ಹೋಗ್ಬೇಡ, ಅವರೇ ಬರ್ಲಿ ಸುಮ್ಕಿರು. ಓ, ನಮ್ಗೆ ಯಾರವ ತಂದಕರು? ನನ್ನ ಮಗ ಹೋಗಿ ನೋಡು, ನಿಮ್ಮ ಅಣ್ಣ ಎಂತೆ ಬುದ್ಧಿ ಕಲ್ತಿದಾನು. ಮುತ್ತು ಕೊಟ್ಟಳು ಬಂದ್ಲು ಅಂತ ತುತ್ತು ಕೊಟ್ಟಳು ಮರ್ತ್ಬಿಟ್ನಲ್ಲ. ಸರಿ, ಅವ ಇವಳು ಬುದ್ಧಿ ಕಲ್ತಿರೋದೇನು? ನಿನ್ ಬಾರಿಟಕ ಉದ್ಧಾರ ಅದನವನು ನೋಡ್ಕೊ. ಅದನ್ನ ಮಗಿನ ತಿನ್ಕತಾನೆ.
ಹ್ಞೂ, ನೋಡವ, ನನ್ನ ತಂಗಿ ಬಸ್ರಿ ಏನೋ ತಿಂದಿಯಾ ಉಂಡಿಯಾ ಹೆಂಗವ ಏನವ ಹೆಂಗಿದ್ಯವ ಅಂತ ಒಂದು ಮಾತ ಕೇಳಕ್ ಬರ್ನಿವಲ್ಲ ಅಣ್ಣ. ಹಂಗಾರೆ ಕಟ್ಕೊಂಡವಳೆ ಮುಖ್ಯವ, ಜಾತ್ರೆ ಹುಟ್ಟೋಳು ಮುಖ್ಯ ಆಗಿತ್ತಿಲ್ವ ಅಣ್ಣಂಗೆ? ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರೆ ಅಂತ. ಉದ್ಧಾರ ಆದಾರ ಸುಮ್ಕಿರವ. ನಮ್ಮ ಕಣ್ಣಲ್ಲೆಲ್ಲ ನೀರು ಹಾಕ್ಸಿದ್ರೆ ಅವ್ರು ಉದ್ಧಾರ ಆದಾರ, ಯಾಕೆ ಕೊಟ್ಟೋಯ್ತಾರೆ ಕಣ.
ನಿಮ್ಮ ಅಪ್ಪ ಎಲ್ಲದನ್ನ ಕಾಣಕ ಮಗ, ಹೊಸಿ ಮೀನಾರ ಇಟ್ಕೊ ಬಂದು ಕೊಡ್ ಮರೆಯ, ಸಾರು ಮಾಡೋದ ಅಂದ್ರೆ. ಭಾನುವಾರ ಬೇರೆ ಆಗದ ಇವತ್ತು. ಹೋಯ್ತೀನಿ ಕೆರೆ ತಕ್ಕೆ ಅಂತಿದ್ದ. ಅದೇನು ಮೀನು ಹಿಡಿಯಕ್ಕೆ ಹೋದ್ನೋ ಎಲ್ಲೋದ್ನ ಕಾಣಕ ಹೋಗತ್ತಗೆ. ಪತ್ತೆನೇ ಇಲ್ದಂಗೆ ಹೋಯ್ತಾನ ತಗೆ. ದ್ಯಾದ ತಕ ಹೋದನೋ ಏನ್ ಮಾಡೋಣ ತಗೆ, ಒಂದು ಅರ್ಥ ಆಗಕ್ಕಿಲ್ಲ.
ನೀನ್ ಹಿಡಿಯಕ್ ಹೋಗಿದ್ದದೇನಕ, ಸುಮ್ಕಿರು. ಅಲ್ಲ, ಎಂತ ಬಡ್ಡೆ ಇರ್ಬೇಕು ಈ ಬಡ್ಡೆ ಅವನು. ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು, ಆ ಏನು ಕಾಣೋದು ಮಳ್ಳಂಗೆ ಈ ಕೆಲಸ ಮಾಡ್ತಾರಲ್ಲ, ಸರಿಯಾ?
ಏನ್ ಮರೆಯ, ಏನ?
ಅಜ್ಜ ಅವ್ರ ಬಡ್ಡೆದ ಹೆಣ್ಣು ನೋಡಕ್ ಹೋಗಿದ್ದಾನಂತೆ.
ಎಲ್ಲಿಗೆ?
ಅನ್ಗುಡ್ಗೆ ಹೋಗಿದ್ದಾನಂತೆ ಹೆಣ್ಣು ನೋಡಕ್ಕೆ ಅಂತ.
ಹಾ, ಅನ್ಗುಡ್ಗೆ ಹೋಗಿದಾನು? ಹೆಣ್ಣು ನೋಡಕ್ಕೆ ಅನ್ಗುಡ್ಗೆ ಹೋಗಿದಾನೆ? ಓ ಸರಿ ಬಿಡು ಲೋಪ, ನನ್ನ ಮಗ ಅವನು ಸರಿ ಬುದ್ಧಿ ಕಲ್ತವನೆ.
ಅಪ್ಪ, ಇದೇನಪ್ಪ ಹಿಂಗಂತಿದಿ? ಯಾರು ಹೇಳ್ದವ್ರು? ಅಲ್ಲಿ ಮಾತಾಡ್ತಿದ್ರು ಬಸ್ ಸ್ಟ್ಯಾಂಡಲ್ಲಿ. ಬಸ್ ಹತ್ತು ಹೋದ್ರು ಹೋದ್ರಂತೆ ಅನ್ಕೊಂಡು ಇವನು ಕರಿಯಾನಂದ. ಜಾವ್ರ ಹೆಣ್ಣು ನೋಡಕ್ಕೆ ಅಂತ ಹೋಗೋಣ ಅನ್ಗುಡ್ಗೆ, ಹೆಣ್ಣು ನೋಡ್ಕೊ ಬೈದಾರಂತೆ.
ಆಗಲ್ಲ ಎಕ್ಪೇ ಅಂತ.
ಅಯ್ಯೋ, ಅವ್ನು ತಿಥಿ ಮಾಡೋನು ಅಪ್ಪ ಮಾಡೋನು ಗುದ್ದ ತೆಗೆ ಅವ್ನು ಬರ್ಬರ್ ಬಂದೋಗ ಅವ್ನು ಯಾಕೊಟ್ಟೋಗ ಅಲಕನ್ ಮರೆಯ. ನನ್ನ ಮಗಳಿಗೆ ನಂಬಿಸಿ ಮೋಸ ಮಾಡ್ಬಿಟ್ಟು ಅವ್ನು ಉದ್ದಾರ ಅದನ, ಅವ್ನು ಉದ್ದಾರ ಅದನ ಮರೆಯ, ಯಾಕೊಟ್ಟು ಹೋಯ್ತಾನೆ ಮಾತ್ರ.
ಬಡ್ಡೆ ಇದೆ, ಉದ್ದಾರ ಅದಾನ ಬಡ್ಡೆ ಇದೆ. ಅವ್ನು ತೊಳಗಾಲ್ ಬಾರಿ ಮುನ್ನಾಕ ಲೋಪರ್ ಬಡ್ಡೆ ಇದೆ. ಎಂತೆ ಬುದ್ಧಿ ಕಲ್ತಿದ್ದಾನ ಮೀ, ಎಂತೆ ಬುದ್ಧಿ ಕಲ್ತಿದ್ದಾನ ನೋಡು. ಹಿಂಸಿ ಮೋಸ ಮಾಡ್ಬಿಟ್ನಾರ ಮೀ. ಮೊನ್ನೆ ದಿವಸ ಹೇಳಿನಿ, ನನ್ನ ಮಗಳನ್ನ ನೀನ್ ನಂಬ್ಕೊಂಡವಳೆ ಕಣಪ್ಪ, ನೀನು ಮೋಸ ಮಾಡ್ಬೇಡ ನೀನು ಅಂತ. ಆಯ್ತು ಕಣ್ಮಾವ ಅಂದ್ಬಿಟ್ಟು ಅದಕ್ಕೇನೋ ಅವ್ರು ಓನ್ ಕಳ್ಸಿದಾನೆ ದಿವಸ. ನಾವು ಕಳ್ಸ್ಬಿಟ್ರೆ ಆಗೋದು ಅತ್ತಾಗ ಅಲ್ಲಿಗೆ. ನಾವು ಬರೀ ಇಲ್ಲಿ ಮನೆ ಅಳಿ ಮೈನಾಗ ಇರ್ಲಿ ಅಂತ ಹಂಗ್ ಬರೀ ಅಂದ್ಬಿಟ್ವರ. ಅದಕ್ಕೆನೋ ಮಗನ ಬುದ್ಧಿ ಹೇಳ್ಕೊಂಡು ಕರ್ಕೊಂಡ್ ಹೋಗೋಳೆ. ಅವನು ಬಿಟ್ಟಾಕ್ಬಿಟ್ಟು ನಾನು ಮದುವೆ ಮಾಡ್ತೀನಿ, ಸುಮ್ಮ ಮದುವೆ ಆಗ್ಬಿಟ್ಟು ಚೆನ್ನಾಗಿರುವಂತ ಏನೇನೋ ಮಗನಿಗೆ ತಲೆ ಸವರ್ಬಿಟ್ಟು ಕರ್ಕೊ ಹೋಗೋಳೆ ಕಣ್ ಹೇಳು. ನನ್ ಜೀವನ ಎಲ್ಲ ಹಾಳಾಗೈತಲ್ಲ.
ಸುಮ್ಕಿರ್ಲೆ, ನೀನ್ ಎಕ್ಲೆತ್ತಿ, ನೀನ್ ಯಾಕತ್ತಿ? ಸುಮ್ ಕುತ್ಕೋ, ಎಲ್ಗೋದನು?
ನೋಡವೆ ಅಂತ ಮೋಸ ಮಾಡ್ಬಿಟ್ಟ ಜಾವ್ರೆ. ನೀನ್ ಬಿಟ್ಬಿಟ್ಟು ನೀರ್ ಹಾಕಿಲ್ಲ, ನಿನ್ ಕೈ ಕೊಡಕ್ಕಿಲ್ಲ ನಾನು ಅಂದ್ಬಿಟ್ಟು ಈ ಕೈನೇ ಕೊಟ್ನಲ್ಲವ ಚೆನ್ನಾಗಿ. ಅಯ್ಯೋ, ಇವನು ಉದ್ದಾರ ಅದಾರೆ, ಯಾಕೆ ಕೊಟ್ಟೈತನಕ ಸುಮ್ಕಿರ್. ನನಗೆ ಮೋಸ ಮಾಡಿದ್ರೆ ಅದಕ್ಕರವ ಹೆಂಗ್ ಮೋಸ ಮಾಡ್ದನವ? ಹಿರಿ ಗಂಡ ಅವ್ನು ನೋಡ್ರೆ ಅವನು ಬಿಟ್ಟು ಹೊಂಟೋದ, ಇವ್ನು ನೋಡ್ರಿ ಇವನು ಬಿಟ್ಟು ಹೊಂಟೋದ. ನನ್ನ ಯಾರು ನೋಡ್ಕೊಂಡರು, ಯಾರು ನೋಡ್ಕೊಂಡರವ? ಹಿಂಗ್ ಹೊಟ್ಟೆ ಉರಿಸ್ತಾರಲ್ಲವ ನಮ್ಮನ್ನ.
ನನ್ನ ಮಗನಿಗೆ ಮಾತು ಸುಮ್ಕೆ ಸರಿ ಕೆಲಸ. ನನ್ನ ಮಗಳನ್ನ ಯಾಕಪ್ಪ ಬಸ್ರಿ ಮಾಡಿದೆ ನೀನು? ಬಸ್ರಿ ಮಾಡ್ಬಿಟ್ಟು ಇನ್ನೊಂದು ಮದುವೆ ಆಗೋದ್ರೆ ನನ್ನ ಮಗಳ ಪರಿಸ್ಥಿತಿ ಏನು, ನನ್ನ ಮಗಳ ಗತಿ ಏನಂತ ಕೇಳ್ತೀನಿ. ಸುಮ್ಕಿರ್ಲೆ ನೀನು, ಯಾಕೆ ಎದ್ಕೊಂಡು, ಯಾಕೆ ಯತ್ನೆ ಮಾಡಿ? ಓ, ಸುಮ್ಕಿರು ನೀನು. ಕಣ್ಮರೆ, ಯಾರು ಮನೆ ತಕ ಹೋಗ್ಬಿಟ್ಟು ಬರ್ವೇ ಇದ್ದಾರೆ ಹೆಂಗೆ ಅಂತ ನೋಡ್ಕೊಂಡು.
ಹೋಗಿದೆ ಬಡ್ಡೆ ತಾವು ಬೀಗ ಹಾಕ ಹೋಗವೆ ಇಲ್ಲ.
ಸರಿ, ಅದು ನನ್ನ ಮಗ ನಾಕು ನನ್ನ ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟು ಯಾವ ಬುದ್ಧಿ ಕಲ್ತ ನೋಡು. ಸುಮ್ಮನೆ ಬಿಡೋದು ಬೇಡ ಈ ವಿಷಯ ಮಾತ್ರ. ಹೋಗ್ಬಿಟ್ಟು ಬರೋದ, ಬಂದ ತಕ್ಷಣ ನೋಡ್ಕೋ, ಅವ್ರ ಮನೆ ಕುತ್ಕೊಂಡು ನೋಡ್ಕೊ ಮರೆಯ. ಹೋಗದ ಹೋಗ್ಬಿಟ್ಟು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ, ಯಾಕೆ ಏನು ನೋಡಿ ಮದುವೆ ಮಾಡ್ತಾ ಇದ್ದೀರಿ, ನನ್ನ ಮಗಳನ್ನ ಎಲ್ಲಿ ಕಳಿಸ್ಬೇಕು, ಅದು ಎಲ್ಲಿ ಕಳಿಸಿರಿ ಕಳಿಸಿ ಅಂದ್ಬಿಟ್ಟು ತಗೊಂಡೋಗಿ ಕುಣ್ಸೋ ಸುಮ್ಕಿರಿ. ಮನೆ ಬಾಕ್ಲಲ್ಲಿ ಕರ್ಕೊಂಡೋಗಿ ಕುಣ್ಸ್ಬಿಟ್ಟು ಆಮೇಲಿಂದ ಇರೋದು. ಓ ಪರವಾಗಿಲ್ವಲ್ಲ, ಇಲ್ಲಿ ಹೊಟ್ಟೆಲಿರೋ ಮಗಿಗೆ ಏನಂತ ಹೇಳ್ಬೇಕಂತೆ ನಾವು? ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಅವನೇನೋ ಇನ್ನೊಂದು ಮದುವೆ ಹೋಯ್ತಾನೆ, ನನ್ನ ಮಗಳು ಸಾಕಾರ ಯಾರು, ನನ್ನ ಮಗಳು ಇದು ಮಾಡೋರು ಯಾರು? ಓ ನಾವೇನೋ ಓದಿ ಮನೆ ಮೈಯಾಗ ಬಂದ್ರೆ ನಮಗೂ ಅನುಕೂಲ ಆಯ್ತದೆ, ನಮಗೂ ತಂದಾಗ್ತಾನೆ ತಿನ್ಕೊಂಡಿರೋದಂತ ನಾವಂದು ಅದಕ್ಕೆ ಇನ್ನೊಂದು ಮದುವೆ ಮಾಡ್ಬಿಡು ಅಂತ ಹೇಳಿದ. ಓ ಏನು ಬಚಾಯಿಸ್ಕೊಂಡು ಹೋಗ್ಬೋದು ಅನ್ಕೊಬಿಟ್ಟಿರ್ಬೇಕು. ಯಾವುದೇ ಕಾರಣಕ್ಕೂ ಅವಕಾಶ ಮಾಡ್ಕೊಡ್ಬಾರ್ದು ಕಣ್ಮರಿಯ, ಅವನ ಸರಿಯಾಗಿ ಸಿಗಿಸ್ಕೋಬೇಕು. ಓ ಎಂತ ನನ್ನ ಮಗ ಇರ್ಬೇಕು ನೋಡು, ಮಳ್ಳಂಗೆ ಆಗ್ತದೆ. ಅವಳಿಂದ ಸಾಯ್ತೀನಿ ಅಂದ್ಬಿಟ್ಟು ಬಾವಿ ಬಿಡಕ್ಕೆ ಹೋಗಿದ್ನಂತೆ. ಮತ್ತೆ ಬಿಸಿ ಸಾಯಿ ಸತ್ತೇ ಹೋಗೋಣತ್ತಾಗೆ ಸತ್ತೋಗಿರೋ ಒಳ್ಳೆ ಕೆಲಸ ಆಗೋಗತ್ತಲ್ಲ.
ಆಯ್ತದೆ ಬಡ್ಡಿದೆ, ಯಾರನ್ನ ಸಾಯಿಸ್ಬಿಡ್ತಾವೆ ಬಡ್ಡೆ ತಾವ್ಕಂಡ್ ಹೇಳು. ಅಲ್ಲ, ನನ್ನ ಮಗಳಿಗಿಂತ ಬೇಕಾಗಿತ್ತೆ ಇರ್ತಿ ಅವನ್ಗೆ? ಆ ಮುಸುಡಿಗೆ ಮುಸುಡಿಗೆ ಬೆಂಕಿ ಅಕ್ಕ. ಬಡ್ಡೆ ಇದ ಬರ್ಲಿ ಬರ್ಲಿ, ಸುಮ್ಕಿರ್ ಕೇಳ್ತೀನಿ ಆಯ್ವಾ. ನನಗೂ ಮಾತಾಡಕ್ ಮಾತ್ಕೊಳ್ಳಬೇಕನ. ಇವತ್ತು ಬೇಡದೋದು ಅವತ್ತಾಕಪ್ಪ ಗಂಡುಳ್ಗಾರ್ತಿ ಕರ್ಕೊಂಡೋಗಿ ಮದ್ವೆ ಆದೆ ನೀನು. ಮಾತೆತ್ತರು ಸಾಕು, ತಾಲಿ ತೊಳೆದ್ಬಿಟ್ಟು ಅದನ್ನ ಅದೇ ಹಾಕ್ಬಿಟ್ಟು ಚಿಂದಂಗಡಿ ಅದ್ರ ಬದಲಿಗೆ ತಾಲಿ ತಗೊಂಡ್ ಕಟ್ತಿ ಅಂತ ದೊಡ್ಡ ಮನ್ಸ್ನಾಗ ಹೇಳ್ತಿದಲ್ಲ. ಇವತ್ತು ತಾಲಿ ಕಟ್ಟಿದ್ರೆ ಹೇಳ್ತೀನಿ ನೋಡ್ಕೊಳ್ಳ, ನೀನು ಹಿಂಗ್ ಮಾಡ್ತಿದ್ಯಲ್ಲ, ನೀನು ಸರಿಯಾ ಬಡ್ಡೆ ಐದ್ನಿ ಅಂತ ಕೇಳ್ತೀನಿ ಕತ್ಲು ಪಟ್ಟಿ ಹಿಡ್ಕೊಂಡು. ನಾನೇನು ಎದ್ರುಕೊಳ್ಳೋ ಬಡ್ಡೆ ಇರಲ್ಲ.
ಬಿಡಕ್ಕದ ಕೇಳಲೇಬೇಕಂತ ಸುಮ್ಕಿರು.
ಅಪ್ಪ, ನನಗೆ ಎಷ್ಟು ಮೋಸ ಮಾಡ್ಬಿಟ್ರಪ್ಪ. ಅದರ ಹಣೆ ಬರೋ ಸರಿ ಇರೋಲ್ಲಪ್ಪ. ಅವ್ನು ಕಟ್ಕೊಂಡೆ, ಅವನು ನೋಡ್ರೆ ಅವನು ನನ್ನ ಕೂಡ ಸಹ ಒಂದು ಸಂಸಾರ ಮಾಡಿಲ್ಲ. ಒಂದು ದಿವಸ ನನ್ನ ನಗ್ನಗಿತ ಅಲ್ಲಿಗೆ ಇಲ್ಲಿಗೆ ಪಿಕ್ಚರ್ಗೆ ಅಲ್ಲಿಗೆ ಇಲ್ಲಿಗೆ ಅಂತ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ. ಇವನ್ ಲವ್ ಮಾಡಿದ್ ನನ್ನ ಮದುವೆಕ್ಕಿಂತ ಮುಂಚೆಗೆ ಅಂತ ಇವನ್ ಕಟ್ಕೊಂಡ್ರೆ ಇವನ್ ನೋಡ್ರೆ ನಾನು ಬಿಟ್ಬಿಟ್ಟು ಇನ್ನೊಬ್ಳನ್ನ ಕಟ್ಕೊಳಕ್ ಹೋಗೋಣಲ್ಲಪ್ಪ.
ಉದ್ಧಾರ ಆದನಪ್ಪ ಅವನು, ಯಾಕೆ ಕುಟ್ಟೋಯ್ತಾನೆ ಕಣಪ್ಪ ಅವನು, ಯಾಕೆ ಕುಟ್ಟೋಯ್ತಾನೆ? ನನ್ನ ಸಾಪ ತಟ್ಟೆ ತರ್ತದೆ. ನನ್ನಂತ ಒಳ್ಳೆ ಹೆಣ್ಣಿಗೆ ಮೋಸ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ ಅವನು ಉದ್ಧಾರ ಆದನ ಅವನು? ಯಾಕೆ ಕುಟ್ಟೋಯ್ತಾನ ಅವನು? ಸುಮ್ನಿರವ, ಸುಮ್ಕಿರ, ಅಳ್ಬೇಡ. ನೀನ್ ಯಾಕತ್ತೀಯ? ಆ ಬಡ್ಡೆದ ತಪ್ಪು ಮಾಡಿರೋಕ್ ನೀನ್ ಯಾಕ ಬರ್ತೀಯ? ಸುಮ್ಕಿರವ. ಆ ಬಡ್ಡೆದಂಗೆ ನಾವೇನೋ ಅಂತ ತೋರ್ಸಕ್ಕಾಯ್ತು, ಸುಮ್ಕಿರು. ನೀನ್ ಅಳೋದು ಬೇಡ, ಕರೆಯೋದು ಬೇಡ. ಬಸ್ರಿ ಹೆಂಗ್ಸು, ನೀನ್ ಯತ್ನೆ ಮಾಡಿ ನಿಮ್ಗೆ ಎಲ್ಲ ಹೆಚ್ಚು ಕಮ್ಮಿ ಆದ್ರೆ ಅವ್ರು ಏನು, ಯಾರು ಹೊಣೆ? ಯಾರು ಹೊಣೆ ಹೇಳು? ಬೇಡ ಬೇಡ ಬೇಡ, ನೀನ್ ಯಾವತ್ತೂ ತಲೆ ಕೆಡ್ಸ್ಕೊಬೇಡ, ನೀನ್ ಯಾವ ಯತ್ನೆನೂ ಮಾಡಕ್ ಹೋಗ್ಬೇಡ, ಸರಿಯಾ? ಸುಮ್ನಿರು ನೀನು. ಅಯ್ಯೋ, ಏನೋ ಕಾಣಕತ್ತು ಹೋಗಪ್ಪ ತೆಗಿದ ನಾನೇ ಬರುವೆ ಸರಿಲ್ಲ. ಒಂದಲ್ಲ ಅಂದ್ರೆ ಇಬ್ಬರ ಗಂಡಿ ಕಟ್ಕೊಂಡ್ರು ಒಬ್ರಿಂದ ನೆಮ್ಮದಿಲ್ಲ ನನಗೆ.
ಓ, ಮದ್ವೆ ಆಗಕ್ಕೆ ಹೋಗ್ಬಿಟ್ಟಾರೆ. ಮದ್ವೆ ಆಗಕ್ಕೆ ಮಾಡೋ ಕೆಲಸ ಮಾಡ್ಬಿಟ್ಟು ಮಳ್ಳಂಗೆ ಈಗ ಮದ್ವೆ ಆಗ ಅವನೇನೋ ಹೊಂಟೋಯ್ತಾನೆ. ನನ್ನ ಮಗಳ ಪರಿಸ್ಥಿತಿ ಏನು? ನಾವೇನು ಅನ್ಬಾರ್ದು ಮಾತಂದ್ವಾ? ಏನು ಅಂದಿದ್ದು ಅವಳಿಗೆ? ಮನೆ ಅಳಿಯಾಗ ಬಂದಿರ್ಲಿ ಅಂತಂದು ಅಷ್ಟೇ, ಇನ್ನೇನಂದು? ಓ, ಅವಳಿಗೆ ಗೇಕೊಂಡು ಅವಳಿಗೆ ತಂದು ಹಾಕೊಂಡಿರ್ಬೇಕೇನೋ ಮಗ. ಇನ್ನು ಯಾರಿಗೂ ಮಾಡಬಾರ್ದು ನೋಡಿ, ಎಷ್ಟು ಮಟ್ಕದೆ ಅಂತ ಕಳ್ಸ್ಬಿಡ್ಬೇಕಾಯ್ತು ಅವಳು. ಕರ್ದಕ್ಷಣ ಕರ್ದಕ್ಷಣ ಕಳ್ಸ್ಬಿಟ್ಟಿದ್ರೆ ಸರಿಯಾಗಿರೋದು. ನಾವು ಕಳಿಸ್ತೀವಲ್ಲ, ಅದಕ್ಕೆ ಬೇರೆ ಕಡೆ ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡ್ತಿರೋದು. ಮಾಡ್ಲಾಕು ಮಾಡಕ್ಕೆ ನಾವು ಬಿಟ್ಬಿಡ್ತಾರೆ. ಮಾಡಾರು ನೋಡ್ಕೊಂಬಂದಕ್ಷಣ ಮದುವೆ ಆಯ್ತಿತ್ತಾ? ಸುಮ್ಕಿರು, ಅವ್ಳಿಗೆ ಹಂಗಲ್ಲ, ಸರಿಯಾಗಿ ಇಳಿಸ್ತೀನಿ. ಬೀದಿಲಿ ನಿಂತ್ಕ ಮಾನ ಮರುವಾದಿ ಕಳ್ದಾಗ್ಲೇ ಸರಿ ಬರೋದು ಕತೆ. ಇದ್ಯಾಕೋ ಸರ್ ಬತ್ತೇರ.
ಬಡ್ಡೆಕ್ಲ ಬುಡ ಮಾತೇ ಇಲ್ಲ ಕಣ. ಬಾ ಬಾ, ಹೋಗ್ಬಿಟ್ಟು ಬರ್ತೀನಿ, ಅಲ್ಲೇ ಇರ್ತೀನಿ ನಾನು, ಅವ್ರ ಮನೆ ಕೂತಿರ್ತೀನಿ. ಅವ್ರು ಬಂದ ತಕ್ಷಣ ನೀವು ಕಡೆಗೆ ಬರ್ತೀನಿ, ಬಂದ್ಬಿಡು. ಸರಿಯಾಗಿಲ್ಸದ ಮರುವದಿಯ.
ನಡೀರಿ, ಇರಿ ನೀವು ಅಲ್ಲಿ, ಬರ್ತೀನಿ. ಅವ್ರು ಬಂದ ತಕ್ಷಣ ಬನ್ನಿ ನೀವು ಮನೆ ತಕ್ಕೆ, ಇಳಿಸ್ತೀನಿ ಸರಿಯಾಗಿ ಮರುವಾದಿಯ.
ಬಡ್ಡೆ ತಾವು ಎಷ್ಟು ದಿವಸ ಕಾಕ ಕೂತಿದ್ದ ಕಣ ನಮ್ಮ ಚಿಂದಂತ ಮಗಳ ಮೋಸ ಮಾಡಕ್ಕೆ. ಹೆಂಗಾರು ಮನ್ಸ್ ಬಂದದು ಇವಳಿಗಿಂತ ಎಷ್ಟಿಬೇಕಾ ಬಡ್ಡೆ ಇದನ್ಗೆ? ಆ ನೋಡಿ, ಆ ಬುದ್ಧಿ ಕಲ್ತವನೆ ಅಂತ.
ಮರೇ ನೀನು ಹೋಗೋರ್ ಮಾತಾ ಕುಂತಿರು, ಕರಿಯ ಮೇಲೆ ಬತ್ತೆ.
ಸರಿ ಸರಿ, ಕರಿತೀನಿ, ಬಮ್ಮಿ ಆಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.